ಈ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ಗೆ ಹೊಸ ಸಕ್ರಿಯ ಮಾಡಬೇಕು ಅಂತೇಳಿ ಮುಖ್ಯಮಂತ್ರಿ ಈಗ ಅದೇ ಘೋಷಣೆ ಮಾಡಿದ್ದಾರೆ ಅದಕ್ಕೆ ನಾವು ಸಿದ್ಧತೆ ಮಾಡಿಕೊಳ್ತಾ ಇದ್ದೀವಿ ಜೊತೆಗೆ ನಮ್ಮ ಕೆ ಡಿ ಬಿ ವತಿಯಿಂದ ಟ್ವೆಂಟಿ ಪರ್ಸೆಂಟ್ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ಗೂ ಕೊಡಬೇಕು ಅನ್ನೋದು ಮತ್ತಿಂದ ಕೂಡ ಒಂದು ಕಾನೂನಿದೆ ಅದನ್ನು ನಾನು ಕ್ಯಾಬಿನೆಟ್ ಅಲ್ಲಿ ಮಾತಾಡ್ತೀನಿ ಎಂ ಬಿ ಪಾಟೀಲ್ ಅವ್ರ ಕೂಡ ಚರ್ಚೆ ಮಾಡ್ತೀನಿ ಏಕೆಂದ್ರೆ ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳು ಕೊಟ್ಟರೆ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ಕೂಡ ನಾವು ಒತ್ತನ್ನು ಕೊಡಬೇಕಾಗಿದೆ ಇನ್ಫ್ರಾಸ್ಟ್ರಿ ಕ್ರಿಯೇಟ್ ಮಾಡಿ ಅದನ್ನ ಏನು ಮಾಡಬೇಕು ಅಂತ ನಾವು ಮಾಡ್ತೇವೆ ಸ್ವಲ್ಪ ಲೇಬರ್ ಇಶ್ಯೂ ಹೇಳಿದ್ದಾರೆ ಕೂತ್ಕೊಂಡು ನಾವು ಆದಷ್ಟು ಜಲ್ದಿ ಅವರು ನಾನು ಬಂದಿದ್ರು ಬೇರೆ ಯಾವುದೋ ವಿಚಾರಕ್ಕೆ ಇನ್ನೇನೋ ಮೊನ್ನೆ ಐ ತಿಂಕ್ ಬಂದಿದ್ರು ಮಿಡ್ ನೈಟ್ ಮೀಟಿಂಗ್ ಏನು ಅವೇನು ಮಾಡೋಂಗಿಲ್ಲ ಪವರ್ ಶೇರಿಂಗ್ ವಿಚಾರ ಯಾವ ವಿಚಾರನೂ ಚರ್ಚೆ ಇಲ್ಲ ಇಲ್ಲಿ ಈಗ ನಾವೆಲ್ಲ ಸೇರಿ ಒಟ್ಟಿಗೆ ಕೆಲಸ ಮಾಡಬೇಕು ಪಕ್ಷದ ವತಿಯಿಂದ ಎಲ್ಲರೂ ಕೂಡ ಶಸ್ನಲ್ಲಿ ಕೆಲಸ ಮಾಡಬೇಕು ಅಷ್ಟು ಬಿಟ್ರೆ ದರ್ ಇಸ್ ನಥಿಂಗ್